ಅಯೋಧ್ಯೆಯಲ್ಲಿ ಶ್ರೀರಾಮನ ಪವಿತ್ರವಾದಂತಹ ಪಟ್ಟಾಭಿಷೇಕ ಆಗುವ ತನಕ, ಅಂದರೆ ಆತನ ಪ್ರಾಣ ಪ್ರತಿಷ್ಠೆ ಆಗುವ ತನಕ ಪ್ರತಿದಿನ karnatakaದ ಒಂದೊಂದು ಪ್ರಸಿದ್ಧ ಆಂಜನೇಯ ಸ್ವಾಮಿಯ ದೇವಾಲಯಗಳ ಪರಿಚಯವನ್ನು ನಾವು ಈ ನಮ್ಮ ಚಾನಲ್ನ ಈ ಒಂದು ಸೀರೀಸ್ ಮೂಲಕ ಮಾಡಿಕೊಡಲಿದ್ದೇವೆ. ಇವತ್ತು ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇರತಕ್ಕಂಥ ದೇವಾಲಯ ಯಲಗೂರೇಶನ ಹನುಮಪ್ಪ ದೇವಾಲಯ. ಬನ್ನಿ ಹಾಗಾದರೆ ಈ ದೇವಾಲಯದ ವಿಶೇಷಗಳೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ, welcome to Namo Kannada YouTube channel. ನಾನು ಟಿ ಎನ್ ಎಸ್. ಸ್ನೇಹಿತರೆ, ಸಾಮಾನ್ಯವಾಗಿ ಊರಿಗೊಂದು ಆಂಜನೇಯ ಸ್ವಾಮಿಯ ದೇವಸ್ಥಾನ ಇರುತ್ತೆ ಅನ್ನೋದು ನಮಗೆಲ್ಲ ಗೊತ್ತು. ಆದರೆ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳದ ಬಳಿ ಒಂದು ಊರಿದೆ, ಅಂದರೆ ಏಳು ಊರುಗಳಿದೆ. ಆ ಏಳು ಊರುಗಳಿಗೆ ಒಂದೇ ಆಂಜನೇಯ ಸ್ವಾಮಿಯ ದೇವಸ್ಥಾನ ಇದೆ. ಅಂದರೆ ಆಯಾ ಊರುಗಳಿಗೆ ಏಳು ಊರಿಗೆ ಏಳು ದೇವಸ್ಥಾನ ಇರಬೇಕು ಅನ್ನೋದಾದರೆ ಇಲ್ಲ, ಆ ಏಳು ಊರುಗಳಿಗೆ ಸೇರಿ ಒಂದೇ ಹನುಮಂತನ ದೇವಸ್ಥಾನ ಇದೆ. ಅದೇ ಪವಿತ್ರವಾದಂತಹ ಯಲಗೂರೇಶ ಹನುಮಪ್ಪ ದೇವಾಲಯ. ಈ ಹನುಮಂತನ ಕಥೆಯನ್ನು ನಾನು ಆಮೇಲೆ ಹೇಳ್ತೀನಿ. ಅದಕ್ಕೆ ಮುಂಚೆ ಈ ಏಳು ಊರುಗಳಿಗೆ ಈ ಹನುಮಂತನೇ ಆರಾಧ್ಯ ದೈವ. ಪ್ರತಿ ತಿಂಗಳ ಅಮಾವಾಸ್ಯೆಗಳಂದು ಮತ್ತು ಶನಿವಾರಗಳಂದು ನೂರಾರು ಜನ, ಸಾವಿರಾರು ಜನ ಭಕ್ತಾದಿಗಳು ಇಲ್ಲಿಗೆ ಭೇಟಿ ಕೊಡ್ತಾರೆ. ಇಲ್ಲಿ ನಡೆಯುವಂತಹ ಕಾರ್ತಿಕ ಮಾಸದ ವಿಶೇಷ ಪೂಜೆ ಮತ್ತು ಕಾರ್ತಿಕೋತ್ಸವವಂತೂ ಬಹಳನೇ ಪ್ರಸಿದ್ಧ. ಉತ್ಸವದ ಮಹಾಪೂಜೆಯ ನಂತರ ದೇವರ ಮುಂದೆ ಭಕ್ತಾದಿಗಳು ನಿಂತು ಕೋರಿಕೆಗಳನ್ನು ಕೇಳಿಕೊಳ್ತಾರೆ. ಆ ಎಲ್ಲ ಕೋರಿಕೆಗಳನ್ನು ಹನುಮಪ್ಪ ತಪ್ಪದೇ ಈಡೇರಿಸ್ತಾನೆ ಎಂಬ ನಂಬಿಕೆ ಬಹಳ ಹಿಂದಿನಿಂದಲೂ ಚಾಲ್ತಿಯಲ್ಲಿದೆ. ಈ ಸುತ್ತಮುತ್ತ ಏಳು ಊರುಗಳಲ್ಲೂ ಅಷ್ಟೇ ಮದುವೆ, ಗೃಹ ಪ್ರವೇಶಗಳಂತಹ ಯಾವುದೇ ಶುಭ ಕಾರ್ಯ ನಡಿಬೇಕಾದರೂ ಅದಕ್ಕೆ ಮುಂಚೆ ಇಲ್ಲಿ ಬಂದು ನಮಸ್ಕಾರ ಹಾಕಿ ಆಂಜನೇಯನ ಆಶೀರ್ವಾದ ಪಡೆದೇ ಕಾರ್ಯಗಳನ್ನು ಆರಂಭಿಸುವಂತಹ ಪದ್ಧತಿ ಕೂಡ ಚಾಲ್ತಿಯಲ್ಲಿದೆ. ಈ ಆಂಜನೇಯನ ಇನ್ನೂ ಒಂದು ವಿಶೇಷ ಏನಪ್ಪ ಅಂದರೆ, ಈತನನ್ನು ಕೋರಿಕೆ ತೀರಿಸುವ ಹನುಮಪ್ಪ ಎಂದು ಕೂಡ ಕರೀತಾರೆ. ಹೌದು, ಭಕ್ತಾದಿಗಳು ಕೇಳುವ ಪ್ರಶ್ನೆಗೆ ಇಲ್ಲಿನ ಹನುಮಪ್ಪ ಉತ್ತರ ನೀಡುತ್ತಾನೆ ಎಂಬ ನಂಬಿಕೆ ಭಕ್ತರಲ್ಲಿ ಆಳವಾಗಿ ಬೇರೂರಿದೆ. ಕೋರಿಕೆಗಳನ್ನು ಮನ್ನಿಸಿ ಆಂಜನೇಯ ಹೂ ಕೊಟ್ಟ ಎಂದರೆ ಆ ಕೆಲಸ ತಪ್ಪದೇ ಆಗುತ್ತದೆ ಎಂಬಂತಹ ನಂಬಿಕೆ ಭಕ್ತರದು. ಅಂತಹ ಒಬ್ಬ ಹನುಮಂತ ಇಲ್ಲಿ ನೆಲೆ ನಿಂತಿದ್ದು ಹೇಗೆ ಅನ್ನೋದಕ್ಕೆ ಒಂದು ವಿಶಿಷ್ಟವಾದಂತಹ ಕತೆ ಇದೆ. ಆ ಕಥೆಯನ್ನು ಈಗ ನಾನು ನಿಮಗೆ ಹೇಳ್ತೇನೆ, ಕೇಳಿ. ಅದಕ್ಕೂ ಮುಂಚೆ ಸ್ನೇಹಿತರೆ, ದಯವಿಟ್ಟು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡಿ. ಈ ರೀತಿ karnatakaಕ್ಕೆ ಸಂಬಂಧಪಟ್ಟಂತಹ ಎಷ್ಟೋ ಸುದ್ದಿಗಳನ್ನು ನಾವು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇಂತಹ ವಿಡಿಯೋಗಳನ್ನು ಮಾಡಲಿಕ್ಕೆ ನಮಗೆ ಖಂಡಿತವಾಗಿಯೂ ಸ್ವಲ್ಪ ಆರ್ಥಿಕವಾಗಿ ಕೂಡ ಸಹಾಯ ಬೇಕಾಗುತ್ತೆ, ಹಣದ ಸಹಾಯ. ಆದರೆ ನಾವು ನಿಮ್ಮನ್ನು ಯಾವುದೇ ರೀತಿಯ ಹಣವನ್ನು ಕೇಳ್ತಾ ಇಲ್ಲ. ದಯವಿಟ್ಟು ನೀವು ಮಾಡ್ಕೊಳ್ಳುವಂಥ ಒಂದು ಸಬ್ಸ್ಕ್ರೈಬಿಂದ ಮತ್ತು ಒಂದು ಲೈಕಿಂದ, ನಿಮ್ಮ ಒಂದು ಕಮೆಂಟಿಂದ, ಯೂಟ್ಯೂಬಿಂದ ನಮಗೊಂದು ನಾಲ್ಕು ಕಾಸು ಬರುತ್ತೆ. ಆ ನಾಲ್ಕು ಕಾಸಿಂದ ಈ ರೀತಿಯ ವಿಡಿಯೋಗಳನ್ನ ಮಾಡಿ ಈ ರೀತಿಯ ವಿಡಿಯೋಗಳನ್ನ ನಿಮಗೆ ತಲುಪಿಸೋಕ್ಕೆ ಅನುಕೂಲ ಆಗುತ್ತೆ. ಕನ್ನಡಿಗರ ಈ ಒಂದು ಪ್ರಯತ್ನಕ್ಕೆ ಕನ್ನಡಿಗರಾದ ನೀವೇ ಸಪೋರ್ಟ್ ಮಾಡಿಲ್ಲ ಅಂದರೆ ಇನ್ಯಾರು ಮಾಡ್ತಾರೆ ಅಲ್ವಾ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸರಿ, ಈಗ ಯಲಗೂರೇಶ ಹನುಮಪ್ಪ ದೇವಾಲಯನ ಪೌರಾಣಿಕ ಕತೆಗೆ ಬರೋಣ. ಈ ಕತೆ ನಡೆದಿರೋದು ರಾಮಾಯಣ ಕಾಲದಲ್ಲಿ ಅಂತ ಹೇಳ್ತಾರೆ. ಅಂದರೆ ರಾಮಾಯಣ ಕಾಲದಲ್ಲಿ ಉದ್ಭವ ಆಗಿರ್ತಕ್ಕಂಥ ಆಂಜನೇಯ ಈ ಆಂಜನೇಯ. ರಾಮಾಯಣ ಕಾಲದಲ್ಲಿ ಶ್ರೀರಾಮ, ಸೀತೆ ಮತ್ತು ಹನುಮಂತನ ಸಮೇತ ಕರ್ನಾಟಕದ ಕೃಷ್ಣಾ ನದಿಯ ತೀರಕ್ಕೆ ಒಮ್ಮೆ ಬಂದಿದ್ದಂತೆ. ಅಂದರೆ ಈ ಜಾಗಕ್ಕೆ, ಇದಿರೋದು ಆಲಮಟ್ಟಿ ಅಣೆಕಟ್ಟು ನಮಗೆಲ್ಲ ಗೊತ್ತಲ್ಲ, ಆಲಮಟ್ಟಿಯಿಂದ ತುಂಬ ಸನಿಹದಲ್ಲೇ ಇದೆ. ಈ ಜಾಗಕ್ಕೆ ಬಂದಿದ್ದಾಗ ಶ್ರೀರಾಮನನ್ನು ಅಲ್ಲಿನ ಭಕ್ತಾದಿಗಳು ಬಿಟ್ಟು ಆಚೆ ಹೋಗೋದಕ್ಕೆ ಬಿಡೋದಿಲ್ವಂತೆ. ಇಲ್ಲ ರಾಮ, ನೀವು ಇಲ್ಲೇ ನಿಲ್ಲಿಸಬೇಕು, ನಮ್ಮ ಜೊತೆನೇ ಇರಬೇಕು, ನಾವು ನಿಮ್ಮನ್ನು ಬಿಡೋದಿಲ್ಲ ಅಂತಂದ್ರಂತೆ. ಹಾಗಾಗಿ ರಾಮನಿಗೂ ಕೂಡ ಅಂತಹ ತನ್ನ ಭಕ್ತಾದಿಗಳ ಮಧ್ಯೆ ಇರಬೇಕು ಅಂತೇಳಿ ಆಸೆ ಅಲ್ವಾ. ಹಾಗಾಗ್ಬಿಟ್ಟು ಹನುಮಂತನಿಗೆ ಹೇಳ್ತಾನಂತೆ, ನನ್ನ ಪರವಾಗಿ ನೀನೇ ಇಲ್ಲಿ ನೆಲೆ ನಿಂತು ಎಂದೆಂದಿಗೂ ಈ ಭಕ್ತರ ಕೋರಿಕೆಯನ್ನು ಈಡೇರಿಸಿ ಅವರ ಕಷ್ಟಗಳನ್ನು ಕಳೀತಾ ಇರಪ್ಪ ಅಂತ. ಶ್ರೀರಾಮನ ಆಜ್ಞೆ ಅಂದಮೇಲೆ ಹನುಮಪ್ಪ ಬಿಟ್ಟಾನೆ? ಆ ರಾಮನ ಅಣತಿಯಂತೆಯೇ ತಾನು ಕೃಷ್ಣಾ ನದಿಯ ಆ ಸುಂದರ ತಾಣದಲ್ಲೇ ನೆಲೆಸಿ ಇಂದಿಗೂ ಕೂಡ ಅಲ್ಲಿ ಬರ್ತಾ ಇರ್ತಕ್ಕಂತಹ ಭಕ್ತಾದಿಗಳ ಕೋರಿಕೆಗಳನ್ನು ಈಡೇರಿಸ್ತಾನೇ ಇರ್ತಾನೆ. ಹೀಗೆ ರಾಮನಿಂದ ನಿಯಮಿಸಲ್ಪಟ್ಟು ಭಕ್ತಾದಿಗಳನ್ನು ಉದ್ಧಾರ ಮಾಡಲಿಕ್ಕೆಂದೇ ಈ ಹನುಮಂತ ನೆಲೆ ನಿಂತಿರ್ತಕ್ಕಂತಹ ಪುಣ್ಯಕ್ಷೇತ್ರ ಮುದ್ದೇಬಿಹಾಳದ ಸನಿಹ ಇರ್ತಕ್ಕಂತಹ ಯಲಗೂರು. ಇದು ಪೌರಾಣಿಕ ಕಥೆ ಬಂದರೆ ಇದರ ಹಿಂದೆ ಮತ್ತೊಂದು ಜಾನಪದ ಕಥೆ ಕೂಡ ಇದೆ. ಅಲ್ಲಿನ ಒಬ್ಬ ಬ್ರಾಹ್ಮಣನಿಗೆ ಒಮ್ಮೆ ಆಂಜನೇಯ ಕನಸಿನಲ್ಲಿ ಬಂದು, ನಾನು ಈ ಒಂದು ಜಾಗದಲ್ಲಿ ಕಲ್ಲಿನ ಮೇಲೆ ಇದ್ದೀನಿ, ಶಿಲೆಯ ರೂಪದಲ್ಲಿ ನನ್ನನ್ನು ಪ್ರತಿಷ್ಠಾಪನೆ ಮಾಡಿ ಅಂತ ಹೇಳಿದ್ರಂತೆ. ಆಗ ಆ ಬ್ರಾಹ್ಮಣ ಅಲ್ಲಿನ ಒಂದು ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅನ್ನೋದು ಇಲ್ಲಿನ ಜನಪದ ಕಥೆಯ ವಿಶೇಷ. ಇನ್ನು ಈ ದೇವಸ್ಥಾನದ ವಿಚಾರಕ್ಕೆ ಬಂದರೆ ಸುಮಾರು ಏಳು ಅಡಿ ಎತ್ತರ ಇರತಕ್ಕಂತಹ ಸಂಜೀವಿನಿಯನ್ನು ಹೊತ್ತಿರ್ತಕ್ಕಂತಹ ಹನುಮಂತ ನೋಡಲಿಕ್ಕೆ ತುಂಬ ಸುಂದರನಾಗಿರ್ತಾನೆ. ಅಲಂಕಾರ ಮಾಡಿದಾಗ, ಅದರಲ್ಲೂ ಶನಿವಾರದಂತೂ ವಿಶೇಷ ದಿನಗಳಲ್ಲಿ ಮತ್ತು ಶ್ರೀರಾಮನವಮಿ, ಹನುಮ ಜಯಂತಿಯಂತಹ ವಿಶೇಷ ದಿನಗಳಲ್ಲಿ ಅಲಂಕಾರನ ಮಾಡಿರ್ತಾರೆ. ಆಹಾ, ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ಅಂತಹ ಏಳು ಅಡಿ ಹನುಮಂತನನ್ನು ಎಷ್ಟು ನೋಡಿದ್ರೂ ಸಾಲದು ಅನಿಸ್ತಾ ಇರುತ್ತೆ. ಮರಾಠ ರಾಜ ಬಾಜಿರಾಯನ ಆಳ್ವಿಕೆಯ ಕಾಲದಲ್ಲಿ ಸುಮಾರು ನಾನ್ನೂರ ಎಂಬತ್ತು ಎಕರೆ ಜಮೀನನ್ನು ಈ ದೇವಾಲಯಕ್ಕೆ ದಾನವಾಗಿ ಕೊಟ್ಟರು. ಮತ್ತು ಈ ದೇವಾಲಯನ ಆ ಕಾಲದಲ್ಲಿ ಜೀರ್ಣೋದ್ಧಾರ ಕೂಡ ಗೊಳಿಸಲಾಯಿತು ಅಂತ ಹೇಳ್ತಾರೆ. ಮುಂದಿನ ಬಾರಿ ವಿಜಯಪುರ ಅಥವಾ ಮುದ್ದೇಬಿಹಾಳಕ್ಕೆ ಹೋದಾಗ ತಪ್ಪದೇ ಈ ಹನುಮಂತನ ದರ್ಶನ ಮಾಡ್ಕೊಂಬನ್ನಿ. ಮುದ್ದೇಬಿಹಾಳದಿಂದ ಕೇವಲ ಮೂವತ್ತು ಕಿಲೋಮೀಟರ್ ದೂರ ಇದೆ, ವಿಜಯಪುರದಿಂದ ಕೇವಲ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ ಅಷ್ಟೇ. ಅದು ಉತ್ತಮವಾದಂತಹ ರಸ್ತೆ ಸಂಪರ್ಕ ಕೂಡ ಇಲ್ಲಿಗಿದೆ. ಇಲ್ಲಿಗೆ ಸನಿಹದಲ್ಲೇ ಆಲಮಟ್ಟಿ ಕೂಡ ಇದೆ. ಹಾಗಾಗಿ ಉತ್ತಮವಾದಂತಹ K S R T C ಬಸ್ಸುಗಳ ವ್ಯವಸ್ಥೆ ಇದೆ. ನಿಮಗೆ ಪ್ರೈವೇಟ್ ವೆಹಿಕಲಲ್ಲಿ ಹೋಗೋದಾದರೂ ಕೂಡ ರಸ್ತೆ ತುಂಬ ಚೆನ್ನಾಗಿದೆ. ದಯವಿಟ್ಟು ಕೋರಿಕೆಗಳನ್ನು ಈಡೇರಿಸ್ತಕ್ಕಂತಹ ಈ ಹನುಮಂತನನ್ನು ಈ ಬಾರಿ ತಪ್ಪದೇ ದರ್ಶನ ಮಾಡಿಕೊಂಡು ಬನ್ನಿ. ನಿಮ್ಮ ಕೋರಿಕೆಗಳನ್ನು ತಪ್ಪದೇ ಆ ಪರಮಾತ್ಮ ಈಡೇರಿಸ್ತಾನೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಹನುಮಂತನ ದೇವಾಲಯದ ಪರಿಚಯ. ಈ ದೇವಾಲಯನ ನೀವು ಈಗಾಗಲೇ ನೋಡಿದ್ದರೆ ದಯವಿಟ್ಟು ಇದರ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ಈ ದೇವಾಲಯದ ಬಗ್ಗೆ ನಿಮ್ಮ ಸ್ನೇಹಿತರಿಗೆ ತಿಳಿಸಿ. ಮುಂದಿನ ಒಂದು ವಿಶೇಷವಾದಂತಹ ಆಂಜನೇಯ ಸ್ವಾಮಿ ದೇವಾಲಯದ ಸಂಚಿಕೆಯೊಡನೆ ನಾಳೆ ಮತ್ತೆ ಇದೇ ಸಮಯಕ್ಕೆ ನಾವು ನಿಮ್ಮ ಮುಂದೆ ಬರ್ತಾ ಇದ್ದೇವೆ. ರಾಮಾಯಣ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಆಗುವ ತನಕ ಪ್ರತಿದಿನ ಒಂದೊಂದು ದೇವಾಲಯಗಳ ಪರಿಚಯವನ್ನು ಮಾಡಿಸ್ತಾನೆ ಇರ್ತೀವಿ. ಹಾಗಾಗಿ ಯಾವುದೇ ದೇವಾಲಯನೂ ನೀವು ಮಿಸ್ ಮಾಡಬಾರ್ದು ಅನ್ನೋದಾದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಮಾಡಿ. ನಾವು ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ಎಲ್ಲರಿಗೂ ನಮಸ್ಕಾರ, thank you, ಧನ್ಯವಾದ, ಜೈ ಶ್ರೀರಾಮ್.